ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯಾಗಿದೆ. ಸಜಾಬಂದಿಯಾಗಿ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ ಪ್ರಜ್ವಲ್ ರೇವಣ್ಣ. ಕೈದಿ ಸಂಖ್ಯೆಯನ್ನ ನೀಡಿದ್ದಾರೆ ಜೈಲಾಧಿಕಾರಿಗಳು. ಪರಪ್ಪನ ಅಗ್ರಹಾರದಲ್ಲಿರುವಂತಹ ಪ್ರಜ್ವಲ್ ರೇವಣ್ಣಗೆ ಜೈಲಾಧಿಕಾರಿಗಳು ಕೈದಿ ಸಂಖ್ಯೆಯನ್ನ ನೀಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣನ ಕೈದಿ ಸಂಖ್ಯೆ C T P one double five two eight ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಿನ್ನೆಯಿಂದ ಅಪರಾಧಿಯಾಗಿ ಜೈಲಿನಲ್ಲಿ ಪ್ರಜ್ವಲ್ ರೇವಣ್ಣ ಸೆರೆವಾಸ ಅನುಭವಿಸ್ತಾ ಇದ್ದಾರೆ. ಇಷ್ಟು ದಿನ ವಿಚಾರಣಾಧೀನ ಬಂದಿಯಾಗಿದ್ರು ಪ್ರಜ್ವಲ್ ರೇವಣ್ಣ. ಆದ್ರೆ ನಿನ್ನೆಯಿಂದ ಸಜಾ ಬಂದಿಯಾಗಿ ತಡರಾತ್ರಿಯವರೆಗೂ ಕೂಡ ನಿದ್ರೆಯನ್ನೇ ಮಾಡಿಲ್ವಂತೆ ಪ್ರಜ್ವಲ್ ರೇವಣ್ಣ ಶಾಕ್ನಲ್ಲಿದ್ದಾರೆ. ವಿಚಾರಣಾಧೀನ ಕೈದಿಯಾಗಿದ್ರು, ಜೀವಿತಾವಧಿ ಇರೋವರೆಗೂ ಕೂಡ ಸೆರೆವಾಸವನ್ನ ಅನುಭವಿಸಬೇಕು ಅನ್ನುವಂತಹ ಕಠಿಣ ಶಿಕ್ಷೆಯನ್ನ ನೀಡಲಾಗಿದೆ. ಅಂದ್ರೆ ಕಠಿಣ ಗರಿಷ್ಠ ಶಿಕ್ಷೆಯನ್ನ ಜನಪ್ರತಿನಿಧಿಗಳ ನ್ಯಾಯಾಲಯ ನಿನ್ನೆ ವಿಧಿಸಿರೋದ್ರಿಂದಾಗಿ ಪ್ರಜ್ವಲ್ ರೇವಣ್ಣ ಜೊತೆಗೆ ಅವರ ಕುಟುಂಬಸ್ಥರಿಗೂ ಕೂಡ ಇದು ದೊಡ್ಡ ಆಘಾತ. ಕಳೆದ ಹದಿನಾಲ್ಕು ತಿಂಗಳಿನಿಂದ ಜೈಲಿನಲ್ಲೇ ಇದ್ರು, ಜಾಮೀನು ಸಿಕ್ಕಿರ್ಲಿಲ್ಲ. ಆದ್ರೆ ಈಗ ಅಪರಾಧಿ ಶಿಕ್ಷೆಯೂ ಕೂಡ ಪ್ರಕಟವಾಗಿದೆ. ಹಾಗಾಗಿ ಕೈದಿ ಸಂಖ್ಯೆ C T P one five five two eight ಅನ್ನೋದು ಕೂಡ ಗೊತ್ತಾಗಿದೆ. ಜೀವಾವಧಿ ಶಿಕ್ಷೆಯನ್ನ ಪ್ರಜ್ವಲ್ ರೇವಣ್ಣ ನಿರೀಕ್ಷೆಯೇ ಮಾಡಿರ್ಲಿಲ್ಲ. ಪ್ರಜ್ವಲ್ಗೆ ನಿದ್ದೆಗೆಡಿಸದೆ ನ್ಯಾಯಾಧೀಶರ ತೀರ್ಪು, ನಿನ್ನೆ ಕೋರ್ಟ್ನಿಂದ ಪ್ರಕಟವಾಗಿರ್ತಕ್ಕಂಥ ಆದೇಶ ತೀರ್ಪು ಏನಿದೆ ಆ ತೀರ್ಪಿನಿಂದಾಗಿ ಪ್ರಜ್ವಲ್ಗೆ ನಿದ್ದೆ ಬಂದಿಲ್ಲ. ಕುಟುಂಬದ ಹಿನ್ನೆಲೆ, ರಾಜಕೀಯ ಹಿನ್ನೆಲೆಯನ್ನ ಗಮನಿಸಿ ಕಡಿಮೆ ಶಿಕ್ಷೆಯನ್ನ ವಿಧಿಸ್ತಾರೆ ಅನ್ನುವಂತ ನಿರೀಕ್ಷೆಯಲ್ಲಿದ್ರು ಪ್ರಜ್ವಲ್ ರೇವಣ್ಣ. ಆದ್ರೆ ನ್ಯಾಯಾಧೀಶರು ಜೀವಾವಧಿ ಶಿಕ್ಷೆಯನ್ನ ನೀಡಿದ್ದು ಶಾಕ್ ಎದುರಾಗಿದೆ. ಭವಿಷ್ಯದ ದಿನಗಳ ಬಗ್ಗೆ ಸದ್ಯ ಪ್ರಜ್ವಲ್ ರೇವಣ್ಣ ಆತಂಕದಲ್ಲಿದ್ದಾರೆ. ನಿನ್ನೆಯಿಂದ ಅಪರಾಧಿಯಾಗಿ ಜೈಲಿನಲ್ಲಿ ಪ್ರಜ್ವಲ್ ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣಗೆ ಖೈದಿ ಸಂಖ್ಯೆಯನ್ನ ಕೂಡ ಜೈಲಾಧಿಕಾರಿಗಳು ನೀಡಿದ್ದಾರೆ. ಸಜಾ ಬಂದಿಯಾಗಿ ತಡರಾತ್ರಿಯವರೆಗೂ ಕೂಡ ಪ್ರಜ್ವಲ್ ರೇವಣ್ಣ ನಿದ್ರಿಸಿಲ್ಲ. ತಡರಾತ್ರಿವರೆಗೆ ಜೈಲಿನ ಪುರುಷ ಬ್ಯಾರಕ್ ಕೊಠಡಿಯಲ್ಲೇ ಪ್ರಜ್ವಲ್ ಕುಳಿತಿದ್ರಂತೆ. ಒಬ್ಬಂಟಿಯಾಗಿ ಚಿಂತೆಗೆ ಜಾರಿದ್ರು. ರಾತ್ರಿ ಊಟವನ್ನ ಕೂಡ ಸೇವಿಸದೆ ಪ್ರಜ್ವಲ್ ಮೌನಕ್ಕೆ ಶರಣಾಗಿದ್ರು. ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮೂರ್ತಿ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಮೂರ್ತಿ, ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯನ್ನ ನೀಡಿರುವಂತದ್ದು ಪ್ರಜ್ವಲ್ ರೇವಣ್ಣ ಅಷ್ಟೇ ಅಲ್ಲ, ಅವರ ಕುಟುಂಬಸ್ಥರಿಗೂ ಕೂಡ ಒಂದು ರೀತಿ ದೊಡ್ಡ ಶಾಕ್ ಆಗಿದೆ, ಆಘಾತಕ್ಕೆ ಒಳಗಾಗಿದ್ದಾರೆ. ಇನ್ನು ಅತ್ಯಾಚಾರಿ ಪ್ರಜ್ವಲ್ ರೇವಣ್ಣನ ಕೈದಿ ಸಂಖ್ಯೆ ಯಾವ ರೀತಿಯಾಗಿ ನೀಡಿದೆ, ಜೊತೆಗೆ ಮುಂದಿನ ಪ್ರಕ್ರಿಯೆ ಏನು? ಇನ್ನೊಂದು ಕಡೆ ಗಮನಿಸ್ತಾ ಹೋಗೋದಾದ್ರೆ ಇದೀಗ ಕಾನೂನು ಹೋರಾಟವನ್ನ ಮಾಡಬೇಕು ಅಂತ ಹೇಳಿ ರೇವಣ್ಣ ಕುಟುಂಬಸ್ಥರು ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈ ಕುರಿತಂತೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಖಂಡಿತ ದಿವ್ಯಾ, ಏನು ನಿನ್ನೆ ಪ್ರಜ್ವಲ್ ರೇವಣ್ಣ ವಿರುದ್ಧ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಒಂದು ಒಂದು ಜನಪ್ರತಿನಿಧಿಗಳ ಪ್ರತಿನಿಧಿಗಳ ಕೋರ್ಟ್ ಏನಿದೆ, ಆ ಕೋರ್ಟ್ ನಲ್ಲಿ ದೋಷಿ ಎಂದು ಆ ಒಂದು ಆದೇಶವನ್ನ ನೀಡಲಾಗುತ್ತೆ. ಹೀಗಾಗಿ ಮೊದಲೇ ಪ್ರಜ್ವಲ್ ರೇವಣ್ಣ ಅವರು ಇದರಲ್ಲಿ ನಾನು ಕಡಿಮೆ ಶಿಕ್ಷೆ ಆಗ್ಬಹುದು, ಯಾಕಂತಂದ್ರೆ ನನ್ನ ಬ್ಯಾಕ್ ಗ್ರೌಂಡ್, ನಮ್ಮ ಕುಟುಂಬದ ಬ್ಯಾಕ್ ಗ್ರೌಂಡ್ ಅನ್ನ ನೋಡಿ ನ್ಯಾಯಾಧೀಶರು ನನಗೆ ಒಂದು ಕಡಿಮೆ ಶಿಕ್ಷೆಯನ್ನ ನನಗೆ ಕೊಡಬಹುದು ಅಂತ ಎಂಬ ನಿರೀಕ್ಷೆಯಲ್ಲಿದ್ದಂತಹ ಪ್ರಜ್ವಲ್ ರೇವಣ್ಣ ಅವ್ರಿಗೆ ನಿನ್ನೆ ಒಂದು ದೊಡ್ಡ ಶಾಕ್ ಕಾದಿತ್ತು ಅಂತ ಹೇಳಿ ಹೇಳಿದ್ರು ತಪ್ಪಾಗ್ಲಾರ್ದು. ಹಾಗಾಗಿ ನಿನ್ನೆ ನ್ಯಾಯಾಧೀಶರು ಒಂದು ಆತನಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದಂತ ಹಿನ್ನೆಲೆಯಲ್ಲಿ ಆತ ಶಾಕ್ಗೆ ಒಳಗಾಗ್ತಾನೆ. ಅಲ್ಲೇ ಕೋರ್ಟ್ ನಲ್ಲೂ ಕೂಡ ಒಂದು ಅಳ್ಕೊಂಡು ಆತನ ಭಾವನೆಗಳನ್ನ ತೋಡ್ಕೊಳ್ತಾನೆ. ಹಾಗಾಗಿ ಇದರಿಂದ ಒಂದ್ ರೀತಿ ಆತನಿಗೆ ದೊಡ್ಡ ಶಾಕ್ ಅಂತಾನೆ ಹೇಳ್ಬೋದು. ಮುಂದುವರೆದ ಭಾಗವಾಗಿ ಆತನನ್ನ ನಿನ್ನೆ ಜೈಲ್ಗೆ ಶಿಫ್ಟ್ ಮಾಡಲಾಗುತ್ತೆ ಶಿಕ್ಷೆ ಪ್ರಕಟವಾದ ಹಿನ್ನೆಲೆಯಲ್ಲಿ. ನಿನ್ನೆ ಸಂಜೆ ವೇಳೆಗೆ ಒಂದು ಏಳು ಏಳುವರೆ ಸುಮಾರಿಗೆ ಜೈಲ್ಗೆ ಪರಪ್ಪನಗ್ರಹಾರ ಜೈಲಿಗೆ ಬಂದಂತಹ ಪ್ರಜ್ವಲ್ ರೇವಣ್ಣ ಅವರು ಆ ತನ್ನ ಬ್ಯಾರಕ್ ನಲ್ಲಿ ಸಹಬಂದಿಗಳ ಜೊತೆ ಯಾರ ಜೊತೆನೂ ಕೂಡ ಮಾತಾಡದೆ ಒಬ್ಬಂಟಿಯಾಗಿ ಒಂದು ಚಿಂತೆಗೆ ಜಾರಿದ್ರಿರ್ತಾನೆ ಆ ಪೊಲೀಸರ ಮೂಲಗಳ ಮಾಹಿತಿ ಗೊತ್ತಾಗಿರ್ತಕ್ಕಂಥದ್ದು. ಹಾಗಾಗಿ ಯಾರ ಜೊತೆನೂ ಮಾತಾಡದೆ ಮತ್ತೆ ಆ ಜೈಲಿನಲ್ಲಿ ನೀಡಿದಂತಹ ಊಟವನ್ನು ಕೂಡ ಆತನು ಸೇವಿಸದೆ ಯಾರ ಜೊತೆಗೂ ಮಾತಾಡದೆ ಏಕಾಂಗಿಯಾಗಿ ಚಿಂತೆಗೆ ಜಾರಿದ್ರು. ಅದರಂತೆ ಬೆಳಿಗ್ಗೆ ಆರು ಗಂಟೆಗೆ ಎದ್ದಂತಹ ಒಂದು ಪ್ರಜ್ವಲ್ ರೇವಣ್ಣರವರು ದಿನನಿತ್ಯದ ಕರ್ಮಗಳನ್ನ ಮುಗಿಸಿ ಆ ಒಂದು ತಿಂಡಿ, ಜೈಲಿನ ಸಿಬ್ಬಂದಿ ನೀಡಿದಂತ ತಿಂಡಿಯನ್ನು ಕೂಡ ಸೇವಿಸಿ ಆ ಒಂದು ಪೇಪರ್ ಅನ್ನು ಓದ್ಕೊಂಡು ಆತ ಕೂಡ ಒಬ್ಬಂಟಿಯಾಗಿ ಮೌನಕ್ಕೆ ಜಾರಿದ್ರು ಅಂತ ಹೇಳಿ ಕೂಡ ಗೊತ್ತಾಗಿರ್ತಕ್ಕಂಥದ್ದು. ಅದಾದ ನಂತರ ಇವತ್ತು ಬೆಳಗಿನ ಜಾವ ಜೈಲಿನ ಸಿಬ್ಬಂದಿ ಆತನಿಗೆ ಒಂದು ಖೈದಿ ಸಂಖ್ಯೆ ನೀಡಿರ್ತಕ್ಕಂಥದ್ದು. ಹತ್ತು ಹತ್ತುವರೆ ಸುಮಾರಿಗೆ ಆತನಿಗೆ ಖೈದಿ ಸಂಖ್ಯೆ ಅಂತ ನೀಡಿರ್ತಕ್ಕಂಥದ್ದು. ಹಾಗಾಗಿ ಖೈದಿ ಸಂಖ್ಯೆ ನೀಡಿದ ಮೇಲೆ ಆತನಿಗೆ ಬೇರೆ ಬ್ಯಾರಕ್ಕನ್ನೇ ನಿಯೋಜನೆ ಮಾಡಲಾಗುತ್ತೆ ಅನ್ನೋ ಕೂಡ ಆ ಒಂದು ಆ ಪೊಲೀಸರ ಮಾಹಿತಿ ಪ್ರಕಾರ ಗೊತ್ತಾಗಿದೆ ಆ ದಿವ್ಯಾ. ಹಾಗಾಗಿ ಒಂದ್ ರೀತಿಯಲ್ಲಿ ಆ ಒಂದು ಕಡಿಮೆ ಪ್ರಮಾಣದಲ್ಲಿ ಶಿಕ್ಷೆ ನೀಡ್ತಾ ನೀಡಬಹುದು ಎಂಬ ನಿರೀಕ್ಷೆಯಲ್ಲಿದ್ದಂತಹ ಪ್ರಜ್ವಲ್ ರೇವಣ್ಣ ಅವರವರಿಗೆ ದೊಡ್ಡ ಮಟ್ಟದ ಅಂದ್ರೆ ಜೀವಾವಧಿ ಶಿಕ್ಷೆ ನೀಡಿರ್ತಕ್ಕಂಥದ್ದು ಆತನಿಗೆ ದೊಡ್ಡ ಶಾಕ್ ನೀಡಿದೆ. ಮತ್ತೆ ಆತನ ಕುಟುಂಬ ಕುಟುಂಬಸ್ಥರಿಗೂ ಕೂಡ ಒಂದು ದೊಡ್ಡ ಶಾಕ್ ಆಗಿ ಕೂಡ ಆ ನೀಡಿದೆ ಅಂತ ಹೇಳಿ ಕೂಡ ಆ ಪರಿಗಣಿಸ್ಲ ಒಂದು ಆ ಅನ್ಕೊಂಡ್ರು ಕೂಡ ತಪ್ಪಾಗ್ಲಾರ್ದು. ಹಾಗಾಗಿ ಈಗಾಗ್ಲೇ ಜೈಲಿನ ಒಳಗಡೆ ಒಳಗಡೆ ಇರ್ತಕ್ಕಂತಹ ಪ್ರಜ್ವಲ್ ರೇವಣ್ಣರವರು ಸಹಬಂಧಿಗಳ ಜೊತೆ ಯಾರ ಜೊತೆನೂ ಮಾತಾಡ್ತಾ ಇಲ್ಲ. ಅಂದ್ರೆ ಈಗ ಆಗೋಯ್ತಲ್ಲ ಅಂದ್ರೆ ಆತನೂ ಕೂಡ ಒಂದು ನಿನ್ನೆ ರಾತ್ರಿಯಿಂದನೂ ಕೂಡ ಒಂದು ದೊಡ್ಡ ಶಾಕ್ ನಲ್ಲೇ ಇದ್ದಾರೆ ಅಂತ ಹೇಳಿ ಕೂಡ ತಿಳಿದು ಬಂದಿರತಕ್ಕಂಥದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಆತನ ಅನ್ಕೊಂಡಿದ್ದೇ ಒಂದು ಆ ಅಲ್ಲಾಗಿದ್ದೇ ಒಂದು ಅನ್ನೋ ರೀತಿಯಲ್ಲಿ ಕೂಡ ಗೊತ್ತಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಮೂಲಕ ಈ ಒಂದು ಶಿಕ್ಷೆಯನ್ನ ಆ ಒಂದು ಪ್ರಶ್ನೆ ಮಾಡಿ ಇವರ ಕುಟುಂಬಸ್ಥರು, ಪ್ರಜ್ವಲ್ ರೇವಣ್ಣ ಕುಟುಂಬಸ್ಥರು ಕೂಡ ಈಗಾಗ್ಲೇ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದಕ್ಕೆ ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಕೂಡ ಗೊತ್ತಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇವರು ಸುಪ್ರೀಂ ಕೋರ್ಟ್ ಹೋಗ್ತಾರ, ಅದನ್ನ ಅದ್ರ ಮೇಲೆ ಸೇಗಿ ಏನಾದ್ರು ತಗೊಂಡ್ಬರ್ಲಿಕ್ಕೆ ಸಾಧ್ಯ ಆಗುತ್ತಾ ಅಂತ ಹೇಳಿ ಕೂಡ ಒಂದ್ ರೀತಿ ಕುತೂಹಲ ಮೂಡಿಸಿರ್ತಕ್ಕಂಥದ್ದು ದಿವ್ಯಾ.
ಓಕೆ ಮೂರ್ತಿ, ಇನ್ನು ರಾಜಕೀಯವಾಗಿಯೂ ಕೂಡ ಬಹಳ ದೊಡ್ಡ ಹೆಸರನ್ನ ಗಳಿಸ್ತಾರೆ ಅನ್ನುವಂತಹ ಸಾಕಷ್ಟು ಕನಸನ್ನ ಇಟ್ಕೊಂಡಿದ್ರು ಇವರ ಕುಟುಂಬಸ್ಥರು. ಆದ್ರೆ ನಿನ್ನೆ ನೀಡಿರ್ತಕ್ಕಂತಹ ತೀರ್ಪು ನಿಜಕ್ಕೂ ಇವರ ಕುಟುಂಬಸ್ಥರಿಗೆ ಶಾಕ್ ಆಗಿ ಪರಿಣಮಿಸಿದೆ. ಹಾಗಾಗಿ ಅವ್ರು ಇದನ್ನ ಹೇಗೆ ಎದುರಿಸ್ತಾರೆ ಅಂತ ಹೇಳಿ.
ಖಂಡಿತ ದಿವ್ಯಾ, ಒಂದು ದೇವೇಗೌಡರ ಕುಟುಂಬ ಅಂತಂದ್ರೇನೆ ಅದು ಇಡೀ ಕರ್ನಾಟಕ ರಾಜ್ಯದಲ್ಲೇ ಅಥವಾ ಭಾರತ ದೇಶದಲ್ಲೇ ಕೂಡ ಒಂದ್ ರೀತಿಯ ಆ ಒಂದು ಅವರದೇ ಆದಂತ ಛಾಪನ್ನ ಮೂಡಿಸಿದಂತ ದೇವೇಗೌಡರು ಅವರ ಕುಟುಂಬಸ್ಥ ಕುಟುಂಬದಲ್ಲೇ ಅವರ ಮೊಮ್ಮಗನಿಗೆ ಈ ರೀತಿ ಆಗಿದೆ ಅನ್ನೋದು ಕೂಡ ಒಂದ್ ರೀತಿಯ ಅವರು ಕೂಡ ಈಗ ಈಗ್ಲೂ ಕೂಡ ಸುಧಾರಿಸ್ಕೊಳ್ಳಿಕ್ಕೆ ಆಗ್ತಿಲ್ಲ ಅನ್ನೋದು ಕೂಡ ಆ ಒಂದ್ ರೀತಿಯ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಒಟ್ಟು ಟೋಟಲಿ ಅವರ ಕುಟುಂಬಸ್ಥರನ್ನ ಮಟ್ಟ ಹಾಕ್ಲಿಕ್ಕೆ ಇದನ್ನೆಲ್ಲ ಯಾರಾದ್ರೂ ಮೂರನೇ ವ್ಯಕ್ತಿಗಳು ಮಾಡಿದ್ರ ಅನ್ನೋದು ಕೂಡ ಒಂದು ಪ್ರಶ್ನೆ ಉದ್ಭವ ಆಗಿರ್ತಕ್ಕಂಥದ್ದು. ಹಾಗಾಗಿ ಇವರ ಒಂದು ರಾಜಕೀಯ ಭವಿಷ್ಯದಲ್ಲಿ ಇಷ್ಟು ವರ್ಷಗಳನ್ನು ನಡ್ಕೊಂಡ್ ಬಂದಂತಹ ಹಾದಿಯಲ್ಲಿ ಯಾರು ಕೂಡ ಇವ್ರನ್ನ ಪ್ರಶ್ನೆ ಮಾಡಿದವರು ಅಂತವ್ರು ಇರ್ಲಿಲ್ಲ. ಹಾಗಾಗಿ ಯಾವ್ದೋ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಸಿಲುಕೊಂಡಂತ ಪ್ರಜ್ವಲ್ ರೇವಣ್ಣ ಅವರು ಟೋಟಲಿ ಇವರ ಒಂದು ಈ ಪ್ರಕರಣದಿಂದ ಇಡೀ ಕುಟುಂಬಕ್ಕೆ ಒಂದು ಪ್ರಭಾವ ಬೀರ್ದ, ಕುಟುಂಬದ ಮೇಲೆ ಒಂದು ಪ್ರಭಾವ ಬೀರ್ದಂತಾಗಿದೆ ಅಂತ ಹೇಳಿ ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೀಡಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣದಲ್ಲಿ ಈ ರೀತಿ ಆಗಿರ್ತಕ್ಕಂಥದ್ದು ಎಲ್ರಿಗೂ ಶಾಕ್ ನೀಡಿದೆ ಅಂತ ಹೇಳ್ಬೋದು. ಮತ್ತೆ ಅವ್ರ ಕುಟುಂಬಸ್ಥರು ಕೂಡ ಈಗಾಗಲೇ ಆತನನ್ನ ಮತ್ತೆ ಹೊರತರ್ಲಿಕ್ಕೆ ಏನೆಲ್ಲ ಪ್ರಯತ್ನಗಳನ್ನ ಮಾಡ್ಬೇಕೋ ಆ ಪ್ರಯತ್ನಗಳನ್ನೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿ ಕೂಡ ಆ ಒಂದ್ ರೀತಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೀಡಾಗಿರ್ತಕ್ಕಂಥದ್ದು ದಿವ್ಯಾ. ಹಾಗಾಗಿ ಇವರ ಒಂದು ದೇವೇಗೌಡರ ಕುಟುಂಬದ ರಾಜಕಾರಣಕ್ಕೆ ಇವತ್ತು ಫುಲ್ ಸ್ಟಾಪ್ ಬೀಳುತ್ತಾ ಅನ್ನೋದು ಕೂಡ ಒಂದ್ ರೀತಿ ಎಲ್ಲರೂ ಕಾದ್ ನೋಡ್ತಾ ಇದ್ದಾರೆ ಸಾರ್ವಜನಿಕ ವಲಯದಲ್ಲಿ ಅಂತನೂ ಕೂಡ ಆ ಚರ್ಚೆಗೀಡಾಗ್ತಾ ಇರ್ತಕ್ಕಂಥದ್ದು Divya.
Okay, thank you Murthy ನಿಮ್ಮೆಲ್ಲ ಮಾಹಿತಿಗಾಗಿ. ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯಾಗಿದೆ. ಸಜಾಬಂದಿಯಾಗಿ ಪರಪ್ಪನ ಅಗ್ರಹಾರದಲ್ಲಿ ಸದ್ಯ ಪ್ರಜ್ವಲ್ ರೇವಣ್ಣ ಇರುವಂತದ್ದು. ಇನ್ನು ಜೈಲಾಧಿಕಾರಿಗಳು ಇವರಿಗೆ ಖೈದಿ ಸಂಖ್ಯೆಯನ್ನು ಕೂಡ ನೀಡಿದ್ದಾರೆ. ಹಾಗಾಗಿ ನಿನ್ನೆಯಿಂದ ಅಪರಾಧಿಯಾಗಿ ಜೈಲಿನಲ್ಲಿ ಇವರು ಸೆರೆವಾಸವನ್ನು ಅನುಭವಿಸ್ತಾ ಇದ್ದಾರೆ. ಎಷ್ಟು ದಿನ ವಿಚಾರಣಾಧೀನ ಬಂದಿಯಾಗಿದ್ರು, ಆದ್ರೆ ಈಗ ಸಜಾ ಬಂದಿಯಾಗಿ ತಡರಾತ್ರಿಯವರೆಗೂ ಕೂಡ ಚಿಂತೆಯನ್ನ ಮಾಡ್ತಾ ಇದ್ರು, ನಿದ್ದೆ ಮಾಡಿಲ್ಲ ಅನ್ನೋದಾಗಿಯೂ ಕೂಡ ಗೊತ್ತಾಗ್ತಾ ಇದೆ.